ಬಳ್ಳಾರಿ ಜಿಲ್ಲೆಯ ಹೊನ್ನಾಳಿ ತಾಂಡಾದ ಮತದಾರರಲ್ಲಿ ಮತದಾನದ ಜಾಗೃತಿ ಮೂಡಿಸಿ ಮತದಾನದ ಪ್ರಮಾಣ ಹೆಚ್ಚಿಸಲು ಅಲ್ಲಿನ ಮತಗಟ್ಟೆಗಳನ್ನು ವಿಶೇಷವಾಗಿ ಅಲಂಕರಿಸಲಾಗುತ್ತಿದೆ. ವಿಶೇಷ ಉಡುಗೆ ಮತಗಟ್ಟೆಗಳನ್ನು ಬಳ್ಳಾರಿ ಜಿಲ್ಲಾಡಳಿತ ತೆರೆದಿದೆ. ಬಂಜಾರ ಸಮುದಾಯದ ಮತದಾರರು ಹೆಚ್ಚಿರುವ ಮತಗಟ್ಟೆಗಳಲ್ಲಿ ಲಂಬಾಣಿ ಸಮುದಾಯದ ವೇಷಭೂಷಣಗಳ ಚಿತ್ರಗಳನ್ನು ಬಿಡಿಸಲಾಗಿದೆ. ಅಲ್ಲಿನ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳ ಚಿತ್ರಕಲೆಯ ಜೊತೆಗೆ ಮತದಾನದ ಮಹತ್ವ ಸಾರುವ ಘೋಷಣೆಗಳನ್ನು ಬರೆಯಲಾಗಿದ್ದು, ಸ್ಥಳೀಯ ಮತದಾರರನ್ನು ಸೆಳೆಯುವ ಪ್ರಯತ್ನ ಮಾಡಲಾಗಿದೆ.
ಅದರಲ್ಲಿ ಹೊನ್ನೊಳ್ಳಿ ತಾಣದ
ಸ್ಥಳೀಯರಾದ ಗೀತಾಬಾಯಿ ವಿಶೇಷ ಉಡುಗೆ ತೊಡುಗೆಗಳ ಚಿತ್ರಗಳೊಂದಿಗೆ ಮತಗಟ್ಟೆಯನ್ನು ಅಲಂಕರಿಸಿ ತಮ್ಮ ಸಂಪ್ರದಾಯಕ್ಕೆ ಗೌರವ ನೀಡಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಡ್ರೆಸ್ಸಲ್ಲೇ ಬಂದು ಬೂತಿಗೆ ಬಂದು ವೋಟ್ ಹಾಕಿ ಅಂತೇಳಿ ನಾವು ಹೇಳ್ತೀವಿ. ಅದೇ ರೀತಿಯಾಗಿ ಜನಗಳಿಗೆ ಕೂಡ ನಮ್ಮ ಸಂಸ್ಕೃತಿ ಬಗ್ಗೆ ಬಹಳ ಹೆಮ್ಮೆ ಇದೆ. ಹಂಗಾಗಿ ನಮ್ಮ ಜನಗಳು ಬಂದು, ಏ ನಮ್ಮ ಡ್ರೆಸ್ಸಿಗೆ ಎಷ್ಟು ಪ್ರಿಫರೆನ್ಸ್ ಕೊಟ್ಟಿದ್ದಾರೆ, ನಾವು ಹೋಗೋಣ ಎಲೆಕ್ಷನ್ಗೆ ಬೂತ್ಗೆ ವೋಟ್ ಮಾಡಕ ಅಂತ ಹೇಳಿ ಜನಗಳು ಕೂಡ ಸಹ ಬಹಳ ಹೇಳ್ತಾ ಇದ್ದಾರೆ.
ನಾವು ಇವ್ ನಮ್ಮ ಡ್ರೆಸ್ ಮೊದಲಿಂದ ಬಂದಿದ್ದು.
ಸ್ಥಳೀಯ ನಿವಾಸಿ ಲಕ್ಷ್ಮಿ ಹಬ್ಬ ಹರಿದಿನಗಳಂದು ಹೇಗೆ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಆಚರಿಸಲಾಗುವುದೋ ಅದೇ ರೀತಿ ಮತದಾನದ ದಿನ ಕೂಡ ತಮ್ಮ ಸಾಂಪ್ರದಾಯಿಕ ಉಡುಗೆ ಧರಿಸಿ ಮತ ಚಲಾಯಿಸುವುದಾಗಿ ಹೇಳಿದರು.
ಇವಾಗಲಿ ಓಟ್ ಹಾಕ್ ಸಲುವಾಗ ಆದ್ರೆ ಕೂಡ ನಾವು ಬೆಳಿಗ್ಗೆ ಅದೇ ಡ್ರೆಸ್ನಲ್ಲಿ ಬಂದು ಓಟ್ ಹಾಕ್ತೀವಿ. ಸಂಪ್ರದಾಯ ಉಳಿಸ್ಬೇಕು ಮತ್ತೆ ಇನ್ನ ಬೆಳೆಸ್ಬೇಕು. ಇನ್ನ ಇದೆಲ್ಲ ಬ ಮಾಡಿರೋದಕ್ಕೆ ಇನ್ನ ಹೆಮ್ಮೆ ಆಗತ್ತೆ. ಎಲ್ಲಿ ಆದ್ರೆ ನಮ್ಮ ಡ್ರೆಸ್ ಹೆಸರು ಬಂದೈತೆ, ಅದರಲ್ಲಿ ನಾವು ಮಾತಾಡೋದು.
ನಾವು ಓಟ್ ಹಾಕೋದು ಇಲ್ಲೇ ಸರ್.
ಮತ್ತೋರ್ವ ನಿವಾಸಿ ಜ್ಯೋತಿ ಮತಗಟ್ಟೆಯಲ್ಲಿ ತಮ್ಮ ಸಂಪ್ರದಾಯ ಬಿಂಬಿಸುವ ಚಿತ್ರಗಳನ್ನು ಬಿಡಿಸಿರುವುದು ಸಂತಸ ತಂದಿದೆ ಎಂದರು.
ಅಂದರೆ ವಿಶೇಷವಾಗಿ ಪ್ರಜಾಪ್ರಭುತ್ವವನ್ನು ಓಟ್ ಹಾಕಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಲಂಬಾಣಿ ಡ್ರೆಸ್ನು ಚೆನ್ನಾಗಿ ಬಿಡಿಸಿದ್ದಾರೆ. ಮತ್ತು ಅದೇ ಥರ ನಮ್ಮ ಲಂಬಾಣಿ ಡ್ರೆಸ್ ಬಿಡಿಸಿರೋದಕ್ಕೆ ನಮಗೆ ಖುಷಿನೂ ಅನಿಸುತ್ತೆ. ಇದೇ ರೀತಿಯಲ್ಲಿ ನಮ್ಮ ಮನೆ ವಾತಾವರಣದಲ್ಲೇ ನಾವು ಓಟ್ ಹಾಕ್ತೀವೇನೋ ಅಂತ ಅನಿಸುತ್ತೆ ಸರ್. ಅದಕ್ಕೆ ನಮ್ಮ ದೇಶದ ಹಕ್ಕಿದು, ನಮ್ಮೆಲ್ಲರೂ ಓಟ್ ಹಾಕ್ಬೇಕು ನಾವು. ಅದಕ್ಕೆ ಸಲುವಾಗಿ ನಾವು ಓಟ್ ಹಾಕ್ತೀವಿ ಸರ್.
ಇನ್ನೋರ್ವ ಸ್ಥಳೀಯರಾದ ಜ್ಯೋತಿಬಾಯಿ ತಮ್ಮ ಭಾಷೆಯಲ್ಲಿಯೇ ವಿಶೇಷ ಮತಗಟ್ಟೆ ಆಕರ್ಷಕವಾಗಿದೆ ಎಂದು ಸಂತಸದಿಂದ ನುಡಿದರು.
वोट हाले जी हम खुशी अनसरीच हमारा हक ಈ ವೋಟ್ ಹಾಲೇರೋ ಪರ್ವಾತಿ ಹಮಾರ ಡ್ರೆಸ್ ಹಾಲೇನ ವೋಟ್ ಹಾಲು ತುಂಬಾ ಹಕ್ಕ ಅನ್ಸರೀಚ. ವೋಟ್ ಹಾಲು ತುಂಬಾ ಇಷ್ಟ ಆಗಿರೀಚ. ಅದು ಈ ಚಿತ್ರ छोड़ा ಮೇಲೆ ಐತಿ ಅಜಿ ಖುಷಿ ಅನ್ಸರೀಚ. हम सेजिंग केरे अपन ड्रेस घाल ಮೇಲೆ चलता अपनो भी घाले चा वोट घाला हिंग्र.
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮಡಗಿನ ಬಸಪ್ಪ ಜಿಲ್ಲೆಯಲ್ಲಿ ಐವತ್ತು ಮತಗಟ್ಟೆಗಳನ್ನು ಗುರುತಿಸಲಾಗಿದ್ದು, ಒಂಬತ್ತು ಮತಗಟ್ಟೆಗಳಲ್ಲಿ ವಿಶೇಷ ಚಿತ್ರಕಲೆಯ ಮೂಲಕ ಮತದಾನದ ಜಾಗೃತಿ ಮೂಡಿಸಲಾಗುತ್ತಿದೆ.
ಮತದಾನ ಜಾಗೃತಿ ಮತ್ತು
ನಲವತ್ತು ದಿನಗಳ ವಿಶೇಷ ಜಾಗೃತಿ ಕಾರ್ಯಕ್ರಮಗಳ ಫಲವಾಗಿ ಮತದಾನದ ಪ್ರಮಾಣ ಹೆಚ್ಚಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಏನು ಹಳ್ಳಿಯ ಸೊಗಡಿರ್ಬೋದು, ಹಳ್ಳಿಯ ಸಂಪ್ರದಾಯಕ್ಕಿರ್ಬೋದು, ಆ ರೀತಿಯಾಗಿರ್ತಕ್ಕಂಥ ಒಂದು ಸಾಂಪ್ರದಾಯಿಕ ಕೇಂದ್ರಗಳು ಸಹ ಮಾಡಿದರು. ಇದರ ಮೂಲಕ ನಮ್ಮ ತಾಂಡದಲ್ಲಿ, ಹೊನ್ನಳ್ಳಿ ತಾಂಡದಲ್ಲಿ ನಾವು ಜನಾಂಗ ಏನು ಹೊಂದಿದ್ದಾರೋ, ಏನು ನಮ್ಮ ಲಂಬಾಣಿ ಜನಾಂಗ, ಆ ಜನಾಂಗ ಸಂಬಂಧಪಟ್ಟ ವಿಶೇಷವಾಗಿ ಆಕರ್ಷಣೀಯವಾಗಿ ನಾವು ಕೇಂದ್ರಗಳನ್ನು ಮಾಡಿದ್ದೇವೆ. ಇದರ ಮೂಲಕ ಮತದಾನ ಜಾಗೃತಿ ಆಗುತ್ತೆ, ಮತದಾನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ ಇಡೀ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿ. ನಮ್ಮ ಬಳ್ಳಾರಿ ತಾಲೂಕಿನಲ್ಲಿ ಒಂಬತ್ತು ನಾವು ಮತದಾನ ಕೇಂದ್ರಗಳಲ್ಲಿ ಮಾಡಿದ್ದೇವೆ.